ಸರ್, ಈಗ ನಿಮ್ಮ ನಗರ ಜಿಲ್ಲಾ ಕಾಂಗ್ರೆಸ್ ಇಂದ ಫಸ್ಟ್ ಬೇಡಿಕೆ ಇಟ್ಟಿದ್ದೀರಿ, ಯಾರನ್ನಾದ್ರೂ ಅಭ್ಯರ್ಥಿ ಬೇಗ ಮಾಡಿ ಅನ್ನೋದೊಂದು ಬೇಡಿಕೆನ ನಿಮ್ಮ ಹೈಕಮಾಂಡ್ಗೆ ಕೊಟ್ಟಿದ್ದೀರಿ.
ಹ್ಞೂ
ನಿಮ್ಮ ಮೊದಲನೇ ಬೇಡಿಕೆನ ಈಡೇರಿಸಲಿಕ್ಕೆ ಹೈಕಮಾಂಡ್ ಇಂದ ಆಗ್ತಾ ಇಲ್ವಾ? ಯಾಕೆ ಇಷ್ಟು ವಿಳಂಬ ಆಗ್ತಿದೆ ಅಂತ?
ಇಲ್ಲ ಇಲ್ಲ ಇನ್ನು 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 ರವಿಚಂದ್ರ ಅವ್ರು ಇನ್ನೂ ಟೈಮ್ ಇದೆಯಲ್ಲ, ಭಾರಿ ಇನ್ನೂ ಭಾರಿ ಟೈಮ್ ಇದೆ. ನಮಗೇನು ಹೇಳ್ತಾ ಇರೋದು ಅಂದರೆ ಪ್ರಿಪ್ ನೀವು ಆರು ಪಾರ್ಟಿ ಪ್ರೆಸಿಡೆಂಟ್ಗಳಿದ್ದೀರಿ, ಪ್ರಿಪ್ರೇಷನ್ಸ್ ಮಾಡಿರಿ ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ದೀವಿ. ಹೈಕಮಾಂಡ್ ವ್ಯಕ್ತಿನ ಡಿಸೈಡ್ ಮಾಡಿದ ತಕ್ಷಣ, ಅಭ್ಯರ್ಥಿ ಡಿಸೈಡ್ ಮಾಡಿದ ತಕ್ಷಣ ವಾರ್ ಡಿಕ್ಲೇರ್ ಆಗುತ್ತೆ. ಅದರಿಂದ ಭಾರಿ ಸ್ಟೇಬಲ್ ಆಗಿದೆ ಪಾರ್ಟಿ ನಮ್ಮ ಜಿಲ್ಲೆಯಲ್ಲಿ. ನಿಮ್ಗೆ ಗೊತ್ತಿದೆ ನಾವು ಎಷ್ಟು ಪರ್ಸೆಂಟೇಜ್ ಓಟ್ ತೊಗೊಂಡಿದ್ದೀವಿ, ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದೆ. ಆದ್ದರಿಂದ ನಮ್ಮಲ್ಲಿ ಅಭ್ಯರ್ಥಿ ಯಾರೇ ಘೋಷಣೆ ಆದ್ರೂ ನಮ್ಮನ್ನು ಸೋಲಿಸುವಂಥ ಕ್ಯಾಂಡಿಡೇಟು ಈಗ ಕಂಬೈಂಡ್ ಆಗಿದಾರಲ್ಲ ಬಿ ಜೆ ಪಿ ದಳದಿಂದ, ಅವರಿಂದ ಇರೋಕ್ಕೆ ಸಾಧ್ಯವೇ ಇಲ್ಲ.
ಸರ್, ಈಗ ಪ್ರತಾಪ್ ಸಿಂಹ ಅವರು ಪದೇ ಪದೇ ಹೇಳ್ತಾರೆ ಮೂರು ಲಕ್ಷ ಅಂತರದಲ್ಲಿ ಗೆಲ್ತೀನಿ
ಸಾಧ್ಯ
ಅಂತರದಲ್ಲಿ ಗೆಲ್ತೀನಿ.
ಅಂತ. ನೀವು ನೋಡಿದ್ರೆ.
ಅವ್ರು ಮೋಸ್ಟ್ಲಿ ಹದಿನೈದು ಲಕ್ಷ ಅಂತರದಲ್ಲಿ ಗೆಲ್ಬೋದು. ಟೋಟ್ಲ್ ಓಟ್ಸು ಇಲ್ಲ, ಟೋಟ್ಲ್ ಓಟು ಇಪ್ಪತ್ತು ಲಕ್ಷ ಸಮಥಿಂಗ್ ಇದೆ, ಇಪ್ಪತ್ತು ಲಕ್ಷ ಸಮಥಿಂಗ್ ಇದೆ. ಮೋಸ್ಟ್ಲಿ ಮೋಸ್ಟ್ಲಿ ಎಲ್ಲ ಮಿಷಿನ್ಗಳನ್ನು ಅವರೇ ಇಟ್ಕೊಂಡು ಎಲ್ಲ ಕಡೆ ಅವರೇ ಮೋಸ್ಟ್ಲಿ ಎಲ್ಲ ಅವ್ರ ಕಾರ್ಯಕರ್ತರು ಬಿಟ್ಬಿಟ್ಟು ಎಲೆಕ್ಷನ್ ಆಫೀಸರ್ಸ್ಗಳು ಯಾರು ನಡೆಸಲ್ಲ ಅಂತ ಕಾಣಿಸುತ್ತೆ. ಮೋಸ್ಟ್ಲಿ ಎಲ್ಲ ಅವರೇ, ಇದೇನೋ ಅದು ಇತ್ತಾನೆ ಅದು ವಿ ವಿ ಎಮ್ ಎಲ್ಲ ಮೋಸ್ಟ್ಲಿ ಅವರೇ ನಿಂತ್ಕೊಂಡು ಎಲ್ಲ ಮಾಡಿಸ್ತಾರೆ ಅನ್ಸುತ್ತೆ ನನ್ನ ಪ್ರಕಾರ. ಅವ್ರು ಅಷ್ಟಷ್ಟು ಲಕ್ಷ ಲೀಡೆಲ್ಲ ಅವರೇ ಡಿಕ್ಲೇರ್ ಮಾಡ್ಕೊಬಿಟ್ರೆ ಮತ್ತು ನನ್ನ ಪ್ರಕಾರ ಇಂಡಿಯನ್ನಲ್ಲಿ ಎಲೆಕ್ಷನ್ ಸಿಸ್ಟಮ್ ಏನು ಬೇಡ ಅಂತ ಅನ್ಸುತ್ತೆ.
ಸರ್, ಈಗ ನಿಗಮ ಮಂಡಳಿ.
ಇದೇನು ಇದೇನು ಪಟೇಲ್ಕೇನು ರೀ, ಇದೇನು ಪಟೇಲ್ಕೇನಾ ಪಾಳೆಗಾರರ ಅದೆಲ್ಲ ಅಲ್ಲ.
ಸರ್ ಅವ್ರು ಹೇಳಿ
ಮತ್ತು ಆಮೇಲೆ ಆಮೇಲೆ ಎಲೆಕ್ಷನ್ ಡಿಕ್ಲೇರ್ ಆಗೋದಕ್ಕಿಂತ ಮುಂಚೆ ನಾನು ಹದಿನೈದು ಹತ್ತು ಲಕ್ಷದಲ್ಲಿ ಗೆಲ್ತೀನಿ, ನಾಲ್ಕು ಲಕ್ಷದಲ್ಲಿ ಗೆಲ್ತೀನಿ, ಆರು ಲಕ್ಷದಲ್ಲಿ ಗೆಲ್ತೀನಿ, ಏನು ಏನಂತ ಇದು ಎಲೆಕ್ಷನ್ ಸಿಸ್ಟಮ್?
ಆ ನನ್ನ ಪ್ರಬಲ ಪ್ರತಿಸ್ಪರ್ಧಿನೇ ಇಲ್ಲ ಅಂತಕ್ಕಂಥ ವಿಶ್ವಾಸದಲ್ಲಿದ್ದಾರೆ ಸಂಸದರು.
ಅದು ಅದು ಅವ್ರು ಅದು ಬೇರೆ, ಅದು ಅಲ್ಲ ನನಗೆ ಗೊತ್ತಿರೋ ನೀವು ಕೇಳಿದ್ದಕ್ಕೆ ನಾನು ಅಷ್ಟು ಲಕ್ಷದಲ್ಲಿ ಗೆಲ್ತೀನಿ, ಎಷ್ಟೋ ಎಷ್ಟು ಲಕ್ಷದಲ್ಲಿ ಮೂರು ಲಕ್ಷದ ಅಂದರೆ ಅದು ಅದು ನನಗೆ ಗೊತ್ತಿಲ್ಲ.
ಮೂರು ಲಕ್ಷ
ಮೋಸ್ಟ್ಲಿ ಇ ವಿ ಎಮ್ ಎಲ್ಲ ಅವರೇ ಇಟ್ಕೊಂಡಿರ್ಬೇಕು ಅನ್ಸುತ್ತೆ.
ಸರ್. ಆಮೇಲೆ ಇನ್ನೊಂದು ಆರೋಪ ಮಾಡ್ತಿದ್ರೆ,
ಓಕೆ ಓಕೆ
ಹ್ಞೂ
ಈಗ ಏನು ಕಾಂಗ್ರೆಸ್ನವರು ಪ್ರತಾಪ್ ಸಿಂಹ ಅವ್ರ ಮೇಲೆ ಆರೋಪ ಮಾಡ್ತಿರೋದು ಮತ್ತೆ ಅವ್ರ ತಮ್ಮನ ಮೇಲೆ ಬರ್ತಾ ಇರೋ ಕೇಸ್ಗಳಾಗಿರ್ಬೋದು, ಇದೆಲ್ಲ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು. ಆಕಾಂಕ್ಷಿಗಳು ಜಾಸ್ತಿ ಆಗಿರೋದ್ರಿಂದ ಯಾರನ್ನಾದ್ರೂ ಹೆಸರನ್ನ ಘೋಷಣೆ ಮಾಡಿದ್ರೆ ಅವ್ರು ಯಾರನ್ನು ಈ ತರ ಆರೋಪಗಳು ಮಾಡಲ್ಲ ಅಂತ ಹೇಳಿ.
ಅವ್ರ ಮಗ ಅವ್ರ ತಮ್ಮನ ಎಫ್ ಐ ಆರ್ಗೂ ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧಗಳಿಲ್ಲ. ಅವ್ರ ತಮ್ಮ ನಿರಪರಾಧಿ ಅಂತ ಡಿಸೈಡ್ ಮಾಡೋದು ಯಾರು?
ಕೋರ್ಟ್.
ಕೋರ್ಟು. ಇವ್ರು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾರೆ? ತಮ್ಮ ಆ ಥರದ ಆ್ಯಕ್ಟಿವಿಟೀಸಲ್ಲಿ ಈ ಮರ ಕಡಿಯೋ ವಿಚಾರದ ಸ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲ ಅಂತ ಅಂತಾರೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯತೆ ಇಲ್ಲ.